ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತರಂಗಿಣಿ ಅಕ್ಕ ಮಹಾದೇವಿಯವರನ್ನು ಕುರಿತ ಕಾದಂಬರಿ. ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ. ಭಾಗ 1 ಉಗಮ. ಇದರಲ್ಲಿ ಅಧ್ಯಾಯ 1 ಬೈಚಿಟ್ಟ ಬಯಕೆ. ಶಿವನೊಲುಮೆಯನ್ನು ಒರೆಗೆ ಹಚ್ಚಬಾರದು ಬೇಡಲಿಂಗ. ಭಕ್ತಿಯ ಕೈಂಕರ್ಯಕ್ಕೆ ಕೂಲಿಯನ್ನು ಬೇಡುವುದು ಸಲ್ಲದು. ನಿಷ್ಕಾಮ ಭಕ್ತಿಯು ನಮ್ಮದಾಗಬೇಕು. ಹೃತ್ಪೂರ್ವಕ ಭಕ್ತಿಯು ನೀಡುವ ಸಂತೃಪ್ತಿಯನ್ನು ಮತ್ತಾವುದೂ ನೀಡದು. ಫಲಾಪೇಕ್ಷೆಯಿಂದ ಮಾಡಿದರೆ ಅದರ ಫಲ ದೊರೆಯದಾಗ ನಮ್ಮ ಭಕ್ತಿ ನಿರಾಶೆ, ಕೋಪ, ತಾಪಗಳಲ್ಲಿ ಪರ್ಯವಸಾನ ಹೊಂದುವುದು. ಓಂಕಾರ ಶೆಟ್ಟಿ ತಾನು ಅಧ್ಯಯನಿಸುತ್ತಿದ್ದ ಹೊತ್ತಿಗೆಯಿಂದ ದೃಷ್ಟಿಯನ್ನು ಸರಿಸಿ ಲಿಂಗಮ್ಮನ ಮುಖವನ್ನು ನಿಟ್ಟಿಸುತ್ತಾ ನುಡಿದ. ಇಷ್ಟು ಅನನ್ಯ ಭಕ್ತಿಯಿಂದ ಅನೇಕ ವರ್ಷಗಳಿಂದ ಎಡಬಿಡದೆ ಪೂಜಿಸಿ ಪ್ರತಿಫಲವಾಗಿ ಕಂದನನ್ನು ನೀಡೆಂದು ಪರಿತಪಿಸುತ್ತಿದ್ದರೂ ಮನದ ಅಳಲನ್ನು ಅರಿತು ಆ ನಿಮ್ಮ ದೇವರು ನಮ್ಮ ಬೇಡಿಕೆಗೆ ಕಿವಿ ನೀಡಿ ನಮ್ಮೀ ವಂಶದ ಲತೆಯನ್ನು ಮುಂದುವರಿಸುವ ಕುಡಿಯೊಂದನ್ನು ನೀಡಬಾರದೆ? ನಮ್ಮಂತಹ ನಿಷ್ಠಾವಂತ ಭಕ್ತರ ಬೇಡಿಕೆಯನ್ನರಿಯಲಾರದ ಆ ದೇವರನ್ನು ಪೂಜಿಸಬೇಕೇಕೆ? ಕೈಯಲ್ಲಿದ್ದ ತಳಿಗೆಯನ್ನು ಪುಷ್ಪ ಫಲಗಳ ಸಮೇತ ಕೆಳಗೆ ಹಾಕಿ ಮಂದಲಿಗೆಯ ಮೇಲೆ ಕುಕ್ಕರಿಸಿದಳಾಕೆ. ಪತ್ನಿಯ ಧ್ವನಿಯಲ್ಲಿ ಆಕ್ರೋಶವಿತ್ತು, ಅಳಲಿನ ಝಳವಿತ್ತು. ಭೂಮಿಯ ಗರ್ಭದಲ್ಲಿ ಬಹುಕಾಲ ಹುದುಗಿಕೊಂಡಿದ್ದು ಅಲ್ಲಿಯೇ ಕುದಿಯುತ್ತಿದ್ದು ಕಾಲಾನಂತರದಲ್ಲಿ ಸ್ಫುರಿಸುವ ಲಾವಾರಸದಂತೆ ಭಾವನೆಗಳು ಹೊರಹೊಮ್ಮುತ್ತಿದ್ದವು. ಜ್ವಾಲಾಮುಖಿ ಕಿಡಿಯುಗುಳುವಂತೆ ಕಣ್ಣುಗಳು ಉದ್ರಿಕ್ತತೆಯ ಕಿಡಿಗಳನ್ನು ಸಿಡಿಸುತ್ತಿದ್ದವು. ಆವೇಶದ ಈ ನುಡಿಗಣನ ಉದ್ರಿಕ್ತ ವರ್ತನೆಗಳನ್ನು ಕಂಡು ಓಂಕಾರನ ಮನೋಸರಸಿಯಲ್ಲಿ ಅಲೆಗಳು ಏಳದಿರಲಿಲ್ಲ. ಸಾತ್ವಿಕತೆಯೇ ಸಾವಯವಗೊಂಡಂತಿದ್ದ ಲಿಂಗಮ್ಮನ ವರ್ತನೆಯಲ್ಲಿ ಇಂತಹ ಆವೇಶವನ್ನು ಅವನೆಂದೂ ಕಂಡಿರಲಿಲ್ಲ. ಸಂಭ್ರಾಂತನಾಗಿ ಪತ್ನಿಯನ್ನು ದಿಟ್ಟಿಸಿದ. ಉದ್ರಿಕ್ತತೆಯೊಡನೆ ನೋವು ಸಹ ವ್ಯಕ್ತರೂಪ ಪಡೆಯಲು ಹಾತೊರೆಯುತ್ತಿತು. ಕಣ್ಣುಗಳು ನೀರಿನ ಮಡುಗಳಾಗಿದ್ದವು. ಕುತ್ತಿಗೆಯ ನರಗಳು ಬಿಗಿಯುತ್ತಿದ್ದವು. ಬಲವಂತವಾಗಿ ದುಃಖವನ್ನು ತಡೆಹಿಡಿಯುತ್ತಿದ್ದಳು. ಈ ಆವೇಶಕ್ಕೆ ಹಿನ್ನೆಲೆ ಏನಿರಬೇಕೆಂದು ಓಂಕಾರನು ಆಲೋಚಿಸುತ್ತಲಿದ್ದ. ಪ್ರಸಾದ ಪೂರೈಸಿ ಮಧ್ಯಾಹ್ನ ವ್ಯವಹಾರ ಕಾಯಕಕ್ಕೆ ಹೋದ ಅವನು ಸಂಜೆಯ ತನಕ ಅಂಗಡಿಯ ಮೇಲಿದ್ದು ದಿನನಿತ್ಯದ ಕಾರ್ಯಕ್ರಮಗಳಾದ ಪೂಜಾ ಅಧ್ಯಯನಗಳನ್ನು ನಿರ್ವಹಿಸಲು ಮನೆಗೆ ಬಂದಾಗ ಮನೆಯಲ್ಲಿ ಲಿಂಗಮ್ಮನ ಸುಳಿದಾಟ ಕಂಡುಬರಲಿಲ್ಲ. ಕುತೂಹಲಿತನಾಗಿ ಸೇವಕಿ ಗಿರಿಜಾಂಬೆಯನ್ನು ವಿಚಾರಿಸಿದಾಗ ಲಿಂಗಮ್ಮ ಅದೇ ಕೇರಿಯ ನಿವಾಸಿಗಳಾದ ಫಾಲನೇತ್ರಯ್ಯನವರ ಮನೆಗೆ ಹೋದುದು ತಿಳಿಯಿತು. ತನ್ನ ಪಾಡಿಗೆ ತಾನು ಮಿಂದು ಪೂಜೆ ಮುಗಿಸಿ ಪ್ರಸಾದ ಸ್ವೀಕರಿಸಿ ಅಧ್ಯಯನದಲ್ಲಿ ಮಗ್ನನಾಗಿ ಇರುವಾಗ ಲಿಂಗಮ್ಮ ಆವೇಶದಿಂದಲೇ ಧಾವಿಸಿದ್ದಳು.
ಓಂಕಾರ ಶೆಟ್ಟಿ ಗ್ರಂಥವನ್ನು ಮಗ್ಗುಲಿನ ಪೀಠದ ಮೇಲಿರಿಸಿ ಎದ್ದು ಬಂದು ಲಿಂಗಮ್ಮನ ಎರಡೂ ಕೈಗಳನ್ನು ಹಿಡಿದು ಮೇಲಕ್ಕೆತ್ತಿ ತನ್ನೊಡನೆ ಕರೆದೊಯ್ದು ಮಂಚದ ಮೇಲೆ ಕುಳಿತು, ಕುಳಿತುಕೋ, ಶಾಂತಳಾಗು ಲಿಂಗ ಎಂದು ಮೃದು ಧ್ವನಿಯಲ್ಲಿ ಕರುಣೆಯ ಪೂರವನ್ನೇ ಹರಿಸುತ್ತಾ ನುಡಿದ. ಮಂಚದ ಮೇಲೆ ಕುಳಿತು ಗಂಡನ ಎದೆಗೊರಗಿ ಲಿಂಗಮ್ಮ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಪತ್ನಿಯ ತಲೆಯನ್ನು ಮೃದುವಾಗಿ ಸವರುತ್ತಾ ಕಣ್ಣೀರನ್ನು ಕೈಗಳಿಂದ ಒರೆಸಿ ಮನದ ದುಗುಡ ಸ್ವಲ್ಪ ತಿಳಿಯಾಗಲು ಅವಕಾಶ ನೀಡಿದ ಓಂಕಾರ ಶೆಟ್ಟಿ, ಲಿಂಗ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಕೇಳಿದ. ಏಕೆ ಸಂಶಯವೇ? ಆಕಸ್ಮಿಕ ಪ್ರಶ್ನೆಯಿಂದ ಅಚ್ಚರಿಗೊಂಡು ಲಿಂಗಮ್ಮ ಮರು ಪ್ರಶ್ನಿಸಿದಳು. ಏತಕ್ಕಾಗಿ ನನ್ನನ್ನು ಪ್ರೀತಿಸುವೆ? ನನ್ನ ಶ್ರೀಮಂತಿಕೆ, ನಾನು ಕೊಡುವ ಬಟ್ಟೆ ಬರೆ, ಒಡವೆ ವಸ್ತುಗಳಿಗಾಗಿಯೇ? ಛೇ, ಬಿಡ್ತು ಅನ್ನಿ. ನಾನು ಪ್ರೀತಿಸುವುದು ನಿಮಗಾಗಿ, ನಿಮ್ಮ ಪವಿತ್ರ ಪ್ರೇಮಕ್ಕಾಗಿ, ನೀವು ಕೊಡುವ ವಸ್ತುಗಳಿಗಾಗಿ ಅಲ್ಲ. ಅಂತರಂಗದಲ್ಲಿ ಅನನ್ಯವಾಗಿ ಪ್ರೀತಿಸಿ ಬಹಿರಂಗದಲ್ಲಿ ನಿಮ್ಮ ಸೇವೆ ಮಾಡುವುದರಲ್ಲೇ ನನಗೆ ಅತೀವ ಆನಂದ, ಅಪಾರ ಸಂತೃಪ್ತಿ. ಹಾಗೆಯೇ ಲಿಂಗ, ದೇವರನ್ನು ನಾವು ಪೂಜಿಸಬೇಕಾದುದು ಅವನನ್ನು ಗಳಿಸಿಕೊಳ್ಳುವುದಕ್ಕೆ, ಅವನ ಕಾರುಣ್ಯದಲ್ಲಿ ಮಿಂದು ಪುನೀತರಾಗಲಿಕ್ಕೆ. ದೇವನು ಕೊಡುವ ವಸ್ತುಗಳನ್ನು ಗುರಿಯಾಗಿರಿಸಿಕೊಂಡು ಆರಾಧಿಸಬಾರದು. ಲಿಂಗಮ್ಮ ನಿರುತ್ತರಳಾದಳು. ಸಾವರಿಸಿಕೊಂಡು ನಂತರ ನುಡಿದಳು, ಅಹುದು, ಇದೆಲ್ಲ ಅಧ್ಯಾತ್ಮವಾಯಿತು. ಆದರೆ ಈ ಶುಷ್ಕ ತತ್ವಜ್ಞಾನ, ಅತೀತ ಆದರ್ಶ ವ್ಯವಹಾರ ಜೀವನದಲ್ಲಿ ನಡೆದೀತೆ? ನಡೆಸಬೇಕು ದೇವಿ. ಅಧ್ಯಾತ್ಮವು ಬದುಕಿನಿಂದ ಭಿನ್ನವಾಗಿರಬಾರದು. ವಸ್ತ್ರದೊಳಗಣ ಅಡ್ಡ ಉದ್ದ ಎಳೆಗಳಂತೆ ಹಾಸುಹೊಕ್ಕಾಗಬೇಕು. ಆಧ್ಯಾತ್ಮ ತತ್ವಜ್ಞಾನಗಳಿರುವುದು ಕೇವಲ ಹೇಳಿ ಕೇಳಲಿಕ್ಕಲ್ಲ, ನಡೆದು ತೋರಿಸಲೋಸುಗ. ನಡೆ ನುಡಿಗಳ ಮಧ್ಯೆ ಅವಿನಾಭಾವ ಸಂಬಂಧವಾಗದಿದ್ದರೆ ಅಂತಹ ಜ್ಞಾನಕ್ಕೆ ಯಾವ ಅರ್ಥವೂ ಇಲ್ಲ. ಒಳ್ಳೆಯದು. ಜ್ಞಾನದ ಖನಿಗಳಾದ ಧರ್ಮಶಾಸ್ತ್ರಗಳು ಹಿರಿಯರು ಒಕ್ಕೊರಲಿನಿಂದ ಹೇಳುತ್ತಾರಲ್ಲ, ಮಕ್ಕಳಾಗದಿದ್ದರೆ ಮುಕ್ತಿಯಾಗದು, ಬಂಜೆಯರಿಗೆ ಸ್ವರ್ಗದ ಬಾಗಿಲು ತೆರೆಯದು ಎಂದು. ನಾವೇನು ಅಧ್ಯಾತ್ಮ ಸಾಧನೆ ಮಾಡಿದರೇನು ಮಕ್ಕಳೇ ಇಲ್ಲದಾಗ? ಓಂಕಾರ ಶೆಟ್ಟಿಗೆ ನಗೆಯ ಹೊನಲು ಉಕ್ಕಿ ಬಂದಿತು. ಇಲ್ಲಿಯವರೆಗೆ ಹೊಂದಿದ್ದ ಉಪದೇಶಕನ ಗಾಂಭೀರ್ಯದ ತೆರೆ ಸರಿಸಿ ನಗತೊಡಗಿದ. ಸ್ವಚ್ಛಂದವಾದ ನಗೆಯಿಂದಾಗಿ ಅವನ ಗುಲಾಬಿ ವರ್ಣದ ಮುಖ ಮತ್ತಿಷ್ಟು ಕೆಂಪೇರಿತು. ಲಿಂಗಮ್ಮನು ನಾಚಿ ಮೌನವಾಂತಳು. ಬಹುಶಃ ತನ್ನ ಅಜ್ಞಾನದ ನುಡಿಯ ಪ್ರತಿಫಲವಾಗಿರಬೇಕು ಈ ಅಪಹಾಸ್ಯದ ನಗು ಎಂಬುದನ್ನರಿತು ತನ್ನನ್ನು ತಾನೇ ನಿಯಂತ್ರಿಸಿಕೊಂಡು ಓಂಕಾರ ಶೆಟ್ಟಿ ಹೇಳಿದ, ಹುಚ್ಚಿ, ಎಂತಹ ಸಿದ್ಧಾಂತ ನಿನ್ನದು? ನಿನ್ನ ತತ್ವಜ್ಞಾನದ ಪ್ರಕಾರ ಪರಮ ವೈರಾಗ್ಯಮೂರ್ತಿಗಳೂ ತಪೋಧನರೂ ಆದ ಮಹಂತರಿಗೆ ಮುಕ್ತಿಯಿಲ್ಲ. ಆಚೆ ಮನೆಯ ಅಂಬುಜಮ್ಮನಿಗೆ 6 ಮಕ್ಕಳು, ಮುಂದಿನ ಮನೆಯ ಉಮಕ್ಕನಿಗೆ 10 ಮಕ್ಕಳು. ಇವರಿಗೆಲ್ಲ ಮುಕ್ತಿ ಪದವಿ ಕಟ್ಟಿಟ್ಟ ಬುತ್ತಿಯೋ? ಇವರೆಲ್ಲ ಯಾವಾಗ ಬಂದಾರೋ ಎಂದು ಸ್ವರ್ಗವು ಬಾಗಿಲು ತೆರೆದುಕೊಂಡು ಕಾಯುತ್ತಲಿರಬಹುದು ಅಲ್ಲವೇ?
ಲಿಂಗಮ್ಮನ ಮುಖ ತನ್ನ ಅಜ್ಞಾನದ ಅರಿವಿನಿಂದ ಕೆಂಪಗಾಗಲು ಗಂಡನ ಎದೆಯಲ್ಲಿ ಮುಖವನ್ನು ಹುದುಗಿಸಿದಳು. ಕ್ಷಣಕಾಲ ತಡೆದು ಕೇಳಿದಳು, ಹಾಗಾದರೆ ಶಾಸ್ತ್ರಿಗಳು ಹೇಳುವುದು ಸುಳ್ಳೇ? ಮಕ್ಕಳಾಗದಿದ್ದರೆ ಮುಕ್ತಿಯಿಲ್ಲ ಎಂಬ ಈ ವಾಕ್ಯದ ಹಿಂದೆ ನಿಮಗೆ ಎನ್ನುವುದನ್ನು ಜೋಡಿಸದೆ ನೀವು ಎಂದು ಹೊಂದಿಸಿ ಬಳಸಬೇಕು ದೇವಿ. ನಾವು ಮಕ್ಕಳಂತೆ ಆಗದಿದ್ದರೆ, ಅಂತಹ ನಿಷ್ಕಲ್ಮಶ ನಿರ್ವಿಕಾರ ಮನಸ್ಥಿತಿಯನ್ನು ಪಡೆಯದಿದ್ದರೆ ಮುಕ್ತಿಯಾಗದು, ದೈವೀ ರಾಜ್ಯಕ್ಕೆ ಪ್ರವೇಶ ದೊರೆಯದು. ಪ್ರಾಕೃತಿಕ ಮಕ್ಕಳನ್ನು ಪಡೆಯುವುದೇ ಮಹತ್ ಸಾಧನೆಯಲ್ಲ. ಕೋಟಿ ಕೋಟಿ ಜನರು ಅದನ್ನು ಸುಲಭವಾಗಿ ಸಾಧಿಸುತ್ತಾರೆ. ಪಶು ಪಕ್ಷಿ ಕ್ರಿಮಿಕೀಟಗಳೂ ಸಹ ಪ್ರಜೋತ್ಪತ್ತಿ ಮಾಡುವಲ್ಲಿ ಮಾನವನಿಗಿಂತ ಮುಂದುವರೆದಿವೆ. ತ್ರೈಮಲಗಳನ್ನು ಸುಜ್ಞಾನದ ಅಗ್ನಿಯಲ್ಲಿ ದಹಿಸಿಕೊಂಡು ಪರಮಾತ್ಮನ ದರ್ಶನ ಮಾಡಿಸಬಲ್ಲ ಸದ್ಗುರುವಿನ ಮಕ್ಕಳಾಗಬೇಕು. ಇಂತಹ ಸಂಸ್ಕಾರ ಪಡೆದಾಗ ನಮಗೆ ದಿವ್ಯಾನುಭಾವದ ಮಗುವಾಗುವುದು. ಅಂತಹ ಮಗುವನ್ನು ಪಡೆದವರು ಮುಕ್ತರು, ಓಂಕಾರ ಶೆಟ್ಟಿ ಹೇಳಿದ. ಆದರೆ ಅಂತಹ ಮಗುವನ್ನು ಪಡೆದಾಗ ಅದು ಜಗತ್ತಿನ ಚರ್ಮಚಕ್ಷುಗಳಿಗೆ ಕಾಣದು. ಲೋಕದ ನಿಂದೆಯ ಸಂಕಟವಂತೂ ತಪ್ಪದು. ಲಿಂಗಮ್ಮನಿಗೆ ಮತ್ತೆ ಸಂಜೆಯ ಘಟನೆ ನೆನಪಿಗೆ ಬಂದು ಚಿತ್ತ ಸರೋವರವನ್ನು ಕಲಕಿತು. ತಡೆದಿಟ್ಟ ದುಃಖ ಮುಖದ ಮೇಲೆ ಪುನಃ ಕಾಣಿಸಿಕೊಂಡಿತು. ನಿಮ್ಮ ಉಪದೇಶವೆಲ್ಲ ಕೇಳಲಿಕ್ಕೆ ಅಷ್ಟೇ ಚಂದ, ಅನುಭವಿಸಲಿಕ್ಕೆ ಅಬ್ಬಾ ಅಸಹನೀಯ. ಇಂದು ಸಂಜೆ ದುಃಖದ ಒತ್ತಡ ಹೆಚ್ಚಾಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಓಂಕಾರ ಶೆಟ್ಟಿ ಮೂಕನಾಗಿ ಪತ್ನಿಯ ತಲೆಯನ್ನು ನೇವರಿಸುತ್ತಿದ್ದ. ಲಿಂಗಮ್ಮ ಬಂದಾಗಲೇ ಆಕೆಯ ಅನಿರೀಕ್ಷಿತ ಆವೇಶ ಕಂಡು ಏನಾದರೂ ವಿಷಮ ಘಟನೆಯು ನಡೆದಿರಬಹುದೆಂದು ಊಹಿಸಿದ್ದ. ಏನಾಯಿತು ಹೇಳು, ಸಮಾಧಾನ ತಂದುಕೊ. ಗಂಡಸರ ಮಧ್ಯೆ ಒಡನಾಡುವ ನಿಮಗೇನು ಗೊತ್ತು ಅದರ ಸಂಕಟ. ಫಾಲನೇತ್ರಯ್ಯನವರ ಹಿರಿಯ ಮಗಳಿಗೆ ಕೂಸು ಜನ್ಮಿಸಿದೆಯಲ್ಲವೇ? ಇಂದು ಸಂಜೆ ನಾಮಕರಣೋತ್ಸವ ಮತ್ತು ತೊಟ್ಟಿಲ ಕಾರ್ಯ ಇದ್ದಿತು. ಆಮಂತ್ರಣ ನೀಡಿದ ಕಾರಣ ಮುಯ್ಯನ್ನು ತೆಗೆದುಕೊಂಡು ಅವರ ಮನೆಗೆ ಹೋಗಿದ್ದೆ. ತೊಟ್ಟಿಲಿಗೆ ಹಾಕಿದ ಕೂಸನ್ನು ಪಂಚಮುತ್ತೈದೆಯರು ಆರತಿ ಎತ್ತಿ ತೂಗಬೇಕಷ್ಟೆ. ಅಂಬುಜಾಕ್ಷಿ ಕರೆದಾಗ ತೊಟ್ಟಿಲ ಬಳಿ ಹೋದೆ. ಫಾಲನೇತ್ರಯ್ಯನ ತಾಯಿ, ಏ ಯವ್ವಗಳ, ಲಿಂಗವ್ವನ ಕಡೆ ಮಗುವಿನ ಸೋಗಿಲ ಮುಟ್ಟಿಸಬೇಡ್ರೇ, ಆಕೆ ಬಂಜೆ, ಬಂಜೇರ ಕೈ ಮೊದಲು ಯಾಕೆ ಬೀಳಬೇಕು, ಕೂಸಿಗೆ ಏನಾರ ಆದೀತು ಎಂದುಬಿಟ್ಟಳು. ಅಜ್ಜಿ, ಅವರು ಶರಣರದಾರ್ರೀ, ಅವರ ಪುಣ್ಯಹಸ್ತ ಬಿದ್ದರೆ ಕೂಸು ಬಿದಿಗಿ ಚಂದ್ರನಂತೆ ಬೆಳೀತಾದ್ರಿ ಅಂಬುಜಾಕ್ಷಿ ಹೇಳಿದಳು. ಅಯ್ಯೋ, ಏನು ಹಸ್ತಾನವ್ವ, ಆ ಪುಣ್ಯ ಇದ್ದರೆ ಆಕೆ ಬಂಜಿಯಾಗಿ ಯಾಕುಳಿತಾ ಇದ್ಲು ಎಂದು ತಿರಸ್ಕಾರದಿಂದ ನುಡಿದಳು. 100 ಚಾವಟಿಯ ಏಟು ಒಂದೇ ಬಾರಿಗೆ ಬಿದ್ದಂತೆ ಆಯಿತು. ಕೈಕಾಲು ನಡುಗಿ ಹೃದಯವೆಲ್ಲ ಭೋರ್ಗರೆಯಿತು. ನಾನು ಒಯ್ದ ವಸ್ತುಗಳನ್ನೆಲ್ಲ ಮರಳಿ ತಂದಿರುವೆ ನೋಡಿರಿ. ಅವನ್ನು ದೃಷ್ಟಿಸಿ ಲಿಂಗಮ್ಮನ ದುಃಖ ಇಮ್ಮಡಿಯಾಯಿತು. ಮತ್ತೆ ಹೇಳಿದಳು, ಇಂಥ ಕಹಿ ಪ್ರಸಂಗ ಒಂದೇ ಎರಡೇ. ಮಕ್ಕಳನ್ನು ಮುದ್ದಿಸುವ ಆಸೆಯಿಂದ ಒಮ್ಮೆ ಓಣಿಯ ಹುಡುಗರನ್ನು ಕರೆದು ಸಿಹಿ ತಿನಿಸು ಕೊಡಹೋದರೆ ಆ ಮನೆ ಬಂಗಾರಮ್ಮನ ಮಗ ಹೇಳಿದ, ಲೇ ಮಹೇಶ, ಆ ಬಂಜೆ ಕೊಟ್ಟ ತಿಂಡಿನ ಇಸ್ಕೋಬೇಡ್ವೋ ಎಂದು ನಮ್ಮವ್ವ ಹೇಳಿದಾಳೆ ಚಿಕ್ಕವ್ವ. ಬಂಜೇರ ಕೈಯಿಂದ ತಿಂದರೆ ಏನೇನೋ ಆಗುತ್ತಂತೆ, ನಿಜವಾ ಎಂದ. ಇಂತಿಂಥ ಮೊನಚಾದ ಮಾತನ್ನು ಕೇಳಿ ಹೇಗಿರಲಿ ಹೇಳಿ? ಪ್ರಶ್ನೆಯನ್ನು ನೇರವಾಗಿ ಗಂಭೀರವಾಗಿ ಎದುರಿಗೆ ಇಟ್ಟಾಗ ಓಂಕಾರ ಶೆಟ್ಟಿಗೆ ಉತ್ತರಿಸುವುದೇ ಕಷ್ಟವಾಯಿತು. ಪತ್ನಿಯ ಮುಖವನ್ನು ತನ್ನೆಡೆಗೆ ಹೊರಳಿಸಿಕೊಂಡು ದಿಟ್ಟಿಸಿ ನೋಡಿ ಕಣ್ಣೀರು ತೊಡೆದು ಮುಂಗುರುಳನ್ನು ತಿದ್ದಿದ.
ಲಿಂಗಾ, ನನ್ನ ಬಂಗಾರ, ಲೌಕಿಕ ಹೆಂಗಸರ ಸಹವಾಸಕ್ಕೆ ಯಾಕೆ ಹೋಗ್ತೀಯಾ? ಮದುವೆಯಾಗಿ ಮಕ್ಕಳನ್ನು ಹಡೆಯೋದೇ ಅವರ ಬದುಕಿನ ಆತ್ಯಂತಿಕ ಗುರಿ. ಅಂಥದೇ ಮಾತಿನ ಸಾಮಗ್ರಿಗಳು. ಈ ಸೀಮಿತ ವಲಯದ ಆಚೆ ಅವರ ಮನಸ್ಸು ಹರಿಯದು. ಇದು ಸಮಸ್ಯೆಗೆ ಪರಿಹಾರವೇ? ಸಮಾಜ ಜೀವಿಗಳಾದ ಮೇಲೆ ಉಳಿದವರೊಡನೆ ಬೆರೆಯುವ ಪ್ರಸಂಗ ಬರುವುದಿಲ್ಲವೇ? ಬರೀ ಹೆಂಗಸರೇ ಅನ್ನುವರೇನು? ಅಂದು ಆ ಶಿವಮೂರ್ತ್ಯಪ್ಪ ತನ್ನ ಹಿಂಡು ಮಕ್ಕಳನ್ನು ಕಟ್ಟಿಕೊಂಡು ಮನೆಗೆ ಬಂದಿದ್ದನಷ್ಟೆ. ಅವೋ ಮಂಗಗಳ ವಂಶಸ್ಥರೆಂಬಂತೆ ಕುಣಿದಾಡುತ್ತಾ ಮನೆಯಲ್ಲೆಲ್ಲ ಗದ್ದಲ ಮಾಡುತ್ತಿದ್ದವು. ವಿವಿಧ ಸಾಮಗ್ರಿಗಳನ್ನು ಎಳೆದು ಕೆಡವಿದಾಗ ನೀವು ಹೇಳಿದಿರಿ, ಶಿವಮೂರ್ತ್ಯಪ್ಪ ಮಕ್ಕಳನ್ನು ಸ್ವಲ್ಪ ನಿಯಂತ್ರಣದಲ್ಲಿಡಬೇಕು ಎಂದು. ಶೆಟ್ಟರೇ, ಮಕ್ಕಳ ಸುಖವನ್ನೇ ಅರಿಯದ ನಿಮಗೇನ್ರಿ ಗೊತ್ತು ಅವರನ್ನು ಬೆಳೆಸೋ ಬಗೆ? ವಿಗ್ರಹವಿಲ್ಲದ ಗುಡಿ, ನೀರಿಲ್ಲದ ಕೆರೆ, ಹಣ್ಣು ಬಿಡದ ಮರ, ಮಕ್ಕಳಿಲ್ಲದ ಮನೆ ವ್ಯರ್ಥ. ಹೆತ್ತವರಿಗೆ ಮಕ್ಕಳ ಗದ್ದಲವೇ ಮಂಗಳವಾದ್ಯ, ಮನೆಗೆ ಶೋಭೆ. ಶಿವಮೂರ್ತ್ಯಪ್ಪನ ಮಾತಿನಲ್ಲಿ ತನ್ನ ಸಾಧನೆಯ ಬಗ್ಗೆ ಹೆಮ್ಮೆ, ಓಂಕಾರನ ಕೊರತೆಯ ಬಗ್ಗೆ ಅನುಕಂಪ ತುಂಬಿದ್ದವು. ಆಗ ಓಂಕಾರ ತುಸು ಆಲೋಚನಾಪರನಾಗಿ ಕುಳಿತ. ತನ್ನ ಕೊರತೆಯ ಅರಿವಿಗಾಗಿ ದುಃಖವೆನಿಸದಿದ್ದರೂ ಹೆರರ ಬದುಕಿನ ನೋವನ್ನು ಕೆದಕಿ ಆನಂದಿಸುವ ಶಿವಮೂರ್ತಿಯ ಅಜ್ಞಾನಕ್ಕೆ ನೋವೆನಿಸಿತು. ನಮಗೇನೂ ಇದರಿಂದ ಬಹಳಷ್ಟು ಕೊರತೆ ಎನಿಸುತ್ತಿಲ್ಲ ಶಿವಮೂರ್ತ್ಯಪ್ಪ. ಶಿವನು ಕೊಡದ್ದರ ಬಗ್ಗೆ ಚಿಂತಿಸದೆ ಅವನು ಕೊಟ್ಟುದಕ್ಕೆ ಕೃತಜ್ಞತೆ ಸೂಚಿಸಿ ತೃಪ್ತರಾಗಿದ್ದೇವೆ. ಪಾಪ, ಇಲ್ಲದಾಗ ಮತ್ತೇನು ಮಾಡಾಕ ಸಾಧ್ಯ? ವಿಷಮ ಚರ್ಚೆಯಿಂದ ದೂರಾಗಬೇಕೆಂದು ಚಟಪಡಿಸುವಾಗಲೇ ಅಂಗಡಿಗೆ ಯಾರೋ ಬಂದಿದ್ದಾರೆಂದು ಕರೆ ಬಂದಿತ್ತು. ಶಿವಮೂರ್ತಿಯನ್ನು ಮನೆಯಲ್ಲೇ ಬಿಟ್ಟು ಹೋದರೆ ಲಿಂಗಮ್ಮನ ದುಃಖಾಗ್ನಿಗೆ ತಿರಸ್ಕಾರದ ಮಾತಿನ ತುಪ್ಪವನ್ನು ಸುರಿಯಬಹುದೆಂದು ಅವನನ್ನು ಒಡನೆಯೇ ಕರೆದೊಯ್ದಿದ್ದ. ಆ ಪ್ರಸಂಗ ಬಾಳಸಮುದ್ರನ ಒಂದು ಅಲೆಯಂತೆ ಬಂದು ಹೋಗಿತ್ತು. ಅದರ ನೆನಪು ಓಂಕಾರಶೆಟ್ಟಿಯ ವೈಚಾರಿಕತೆಯ ಕಲ್ಲಿನ ಮೇಲೆ ಆಳವಾದ ಮುದ್ರೆ ಒತ್ತಿರದಿದ್ದರೂ ಲಿಂಗಮ್ಮನ ಭಾವುಕ ಹೃದಯದ ಮರಳಿನ ದಂಡೆಯನ್ನು ಕೊರೆದುಕೊಂಡು ಹೋಗಿತ್ತು. ಅಜ್ಞಾನಿಗಳ ಮಾತನ್ನು ಗಮನದಲ್ಲಿರಿಸಬಾರದು ಲಿಂಗಾ, ಶಾಂತನಾಗಿ ಉತ್ತರಿಸಿದ. ಹಾಗಾದರೆ ನಾವು ನೆಮ್ಮದಿಯಾಗಿರಲು ಊರು ಬಿಟ್ಟು ಕಾಡಿನ ಮೊರೆ ಹೋಗಬೇಕೇ? ನಿನಗಾಗಿ ನೀನು ಮಗು ಬೇಡ, ಸಮಾಜಕ್ಕಾಗಿ ನಿನಗೆ ಮಗು ಬೇಕೇ? ಒಳ್ಳೆಯ ಬಯಕೆ, ನಕ್ಕ ಓಂಕಾರ. ನನಗಾಗಿಯೂ ಬೇಕು. ಪುರುಷ ಹೃದಯಕ್ಕೆ ಮಾತೃಹೃದಯದ ಒತ್ತಡ ತಿಳಿಯುವುದೆಂತು? ಆ ಮಗು ಪುಟ್ಟ ದುಂಡಾದ ಕೈಗಳಿಂದ ನನ್ನನ್ನು ಅಪ್ಪುವುದು, ಪ್ರೇಮಾಮೃತ ಧಾರೆಯನ್ನು ಹೀರುವುದು ಎಷ್ಟು ಆನಂದದಾಯಕ. ಲಿಂಗಮ್ಮನು ಕಣ್ಣುಗಳನ್ನು ಮುಚ್ಚಿ ಕಲ್ಪನೆಯ ಸರಸಿಯಲ್ಲಿ ತೇಲಿದಳು. ಆ ಸ್ಥಿತಿಯ ಕಲ್ಪನೆಯೇ ಸಂತಸದ ತೆರೆಯನ್ನು ಮುಖದ ಮೇಲೆ ಹಾಯಿಸಿತು. ಓಂಕಾರ ಶೆಟ್ಟಿ ಸಂಭ್ರಾಂತಿಯಿಂದ ಮೂಕನಾಗಿ ನಿಟ್ಟಿಸಿದ. ಎರೆದು ತೊಟ್ಟಿಲಲ್ಲಿ ಮಲಗಿಸಿ ನಾನು ಜೋಗುಳ ಹಾಡುವಾಗ ಅದು ಕಪ್ಪು ಕಣ್ಣುಗಳಿಂದ ದಿಟ್ಟಿಸಿ ಕಿಲಕಿಲನೆ ನಕ್ಕರೆ, ತೆಗೆದು ಬಿಗಿಯಾಗಿ ಅಪ್ಪಿದಾಗ ಎಂತಹ ಬಿಸುಪು, ಆನಂದ! ಅದನ್ನು ನಾನು ಮಾಡಲಾರೆನೆ? ಓಂಕಾರ ಶೆಟ್ಟಿ ನಸುನಕ್ಕಾಗ ಲಿಂಗಮ್ಮನ ಮುಖ ಕೆಂಪಾಗಿತು. ಥೂ ಹೋಗ್ರಿ, ಏನು ಹಾಸ್ಯ. ಕೋಗಿಲೆಯ ಕಂಠದ ಇನಿದನಿ ಕೇಳಿದಾಗ ಆಗುವ ಶ್ರವಣಾನಂದ ಬೇರೆ, ನವಿಲಿನ ನಾಟ್ಯದ ಸೊಬಗನ್ನು ನೋಡಿದಾಗ ಆಗುವ ದೃಶ್ಯಾನಂದವೇ ಬೇರೆ. ಅದರದು ಅದಕ್ಕೆ, ಇದರದು ಇದಕ್ಕೆ. ಆಕೆಯ ಭಾವೋದ್ವೇಗದ ನಡುವೆ ಓಂಕಾರನ ನಾಲಿಗೆ ನಿಶ್ಶಕ್ತವಾಯಿತು. ನಿಸರ್ಗದತ್ತವಾದ ಈ ವಾತ್ಸಲ್ಯದ ಹೊನಲನ್ನು ಆವ ಕಾಲುವೆಯ ಮೂಲಕ ಹರಿಸಿ ಪ್ರೇಮದ ಫಲವನ್ನು ಬೆಳೆಯಲಿ? ಪ್ರಾಣಿ ಸಹಜವಾದ ಮಾತೃತ್ವವನ್ನು ಹೇಗೆ ಅದುಮಲಿ? ಉತ್ಕಟ ದನಿಯಲ್ಲಿ ಕೇಳಿದಳು. ಲಿಂಗಾ, ಅರಗಿಳಿ, ಬಯಕೆಯನ್ನು ಒತ್ತಾಯದಿಂದ ಅದುಮಿಡಬೇಡ. ಒತ್ತಿಟ್ಟುದು ವಿಕಾರ ರೂಪವನ್ನು ತಳೆದು ವ್ಯಕ್ತಿತ್ವದ ಹಾನಿಗೆ ಹಾದಿ ಮಾಡುವುದು. ಇದನ್ನು ಉದಾತ್ತೀಕರಿಸಿಕೊ. ಬಂದುದೆಲ್ಲ ಒಳಿತಿಗೆ, ಶಿವನಿತ್ತ ಪ್ರಸಾದ ಎಂದು ಸಾಂತ್ವನ ಪಡೆದುಕೊ. ನೋಡು, ನಿನಗೆ ಮಕ್ಕಳಿದ್ದರೆ ನಿನ್ನ ಒಡಲ ಕುಡಿಗಳನ್ನಷ್ಟೇ ಆದರಿಸುತ್ತಿದ್ದೆ. ಈಗ ನಿನ್ನದು ಎನ್ನುವುದು ಇಲ್ಲದ ಕಾರಣ ಎಲ್ಲರೂ ನಿನ್ನವರೇ. ಇತರರ ಮಕ್ಕಳನ್ನು ನಿನ್ನ ಮಕ್ಕಳೆಂದೇ ತಿಳಿ. ಅಕ್ಕರೆ ತೋರು. ಸಾಂಕೋಚ್ಯದ ಕಟ್ಟು ಹರಿದು ವಿಶಾಲ ಮನೋಭಾವ ಹೊಂದು. ಅದು ಆದರ್ಶ ಮಾತ್ರ. ಸಾರ್ವಜನಿಕ ಉದ್ಯಾನವನ್ನು ರಕ್ಷಿಸುವುದು ಬೇರೆ, ಮನೆಯ ಆವರಣದಲ್ಲಿ ಕೈದೋಟವನ್ನು ಪೋಷಿಸುವುದು ಬೇರೆ. ಉದ್ಯಾನದ ರಕ್ಷಣೆಯಲ್ಲಿ ಕೇವಲ ಕರ್ತವ್ಯ ಪ್ರಜ್ಞೆ, ಕೈದೋಟದ ಪೋಷಣೆಯಲ್ಲಿ ಹೃದಯದಾಳದಿಂದ ಬರುವ ಆಸಕ್ತಿ, ಅಭಿಮಾನಗಳುಂಟು. ಸಾರ್ವಜನಿಕ ಉದ್ಯಾನದಲ್ಲಿ ನಿಯಮಿತ ವೇಳೆಯಲ್ಲಿ ಕುಳಿತುಕೊಳ್ಳಬೇಕು. ತನ್ನಂಗಳದ ಕೈದೋಟದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ. ಅಲ್ಲಿ ಬೇರೆಯ ತೋಟಗಾರರು ಬೆಳೆಸಿದ ಗಿಡಗಳನ್ನು ನೋಡಿ ಆನಂದಿಸಬೇಕು. ಕೀಳುವ ಹಕ್ಕಿಲ್ಲ. ಇಲ್ಲಿ ಸ್ವತಂತ್ರ ಅಭಿರುಚಿಗೆ ಅನುಗುಣವಾಗಿ ಗಿಡಗಳನ್ನು ನೆಡಬಹುದು. ಬೇಕೆನಿಸಿದಾಗ ಹೂವು ಕಿತ್ತು ಮುಡಿಯಬಹುದು. ಓಂಕಾರ ಆಳವಾದ ಆಲೋಚನೆಯಲ್ಲಿದ್ದ. ಹಾಗೆಯೇ ನನ್ನ ಮಗುವನ್ನು ನೋಡಿಕೊಳ್ಳುವುದರಲ್ಲಿ ಸಿಗಬಹುದಾದ ಆನಂದ ಮತ್ತೊಬ್ಬರ ಮಕ್ಕಳಲ್ಲಿ ಸಿಕ್ಕೀತೆ? ನಾನು ಬಯಸಿದಾಗ ಅವು ಕೈಗೆ ಸಿಗುವವೆ? ನನಗೆ ಬೇಕೆನಿಸುವ ಆದರ್ಶಗಳನ್ನು ಅವರಲ್ಲಿ ನೆಟ್ಟು ಪೋಷಿಸಬಲ್ಲೆನೆ? ನಾನೆಷ್ಟು ಆದರಿಸಿದರೂ ಚಿಕ್ಕಮ್ಮ, ಅತ್ತೆ, ಅಕ್ಕ ಎಂದು ಅವರಿಂದ ಅನ್ನಿಸಿಕೊಳ್ಳಬಲ್ಲೆನೇ ಹೊರತು ಅಮ್ಮ ಎಂದು ಅಕ್ಕರೆ ತುಂಬಿ ಅನ್ನಿಸಿಕೊಳ್ಳಲಾರೆ. ನಿಮ್ಮ ಸತಿಯಾಗಿ ಪ್ರಿಯೆ, ದೇವಿ, ಚಿನ್ನ ಎನಿಸಿಕೊಂಡು ಒಂದು ಬಗೆಯ ಆನಂದ ಪಡೆದೆ. ಆದರೆ ಅಮ್ಮ, ಅವ್ವ ಎಂದು ಕರೆಯುವುದನ್ನು ಕೇಳುವ ಆ ಭಾಗ್ಯ ಪಡೆಯಲಿಲ್ಲ. ಲಿಂಗಮ್ಮನ ದನಿಯಲ್ಲಿನ ಅಳಲನ್ನು ಗುರುತಿಸಿದ ಓಂಕಾರ ಅದರ ಆಳವನ್ನು ಅರಿಯಲು ತಾನು ಅಸಮರ್ಥನಾದಂತೆ ಎನಿಸಿತು. ಈ ಬಯಕೆ ಆಗಾಗ ಕವಣೆಯ ಕಲ್ಲಿನಂತೆ ತೂರಿಬಂದು ಅವನನ್ನು ಬಡಿದು ಘಾಸಿಗೊಳಿಸಿದ್ದು ನಿಜ. ಆದರೆ ಅದುವೇ ಹೆಬ್ಬಂಡೆಯಂತೆ ಉರುಳಿ ಅದರ ಕೆಳಗೆ ಲಿಂಗಮ್ಮನನ್ನು ಸಿಕ್ಕಿಸಿಕೊಂಡಿದೆ ಎಂಬುದರ ಅರಿವು ಅವನಿಗಾದುದು ಇಂದು. ಅವನಿಗೆ ಆ ಬಂಡೆಗಲ್ಲನ್ನು ಸರಿಸಿ ಆಕೆಯನ್ನು ಎಬ್ಬಿಸುವ ಬಗೆ ತಿಳಿಯಲಿಲ್ಲ. ಅವನು ಹೇಳಿದುದೆಲ್ಲ ಕಲ್ಲಿನ ಕೆಳಗೇ ಇದ್ದು ಶಿವಪ್ರಸಾದವೆಂದು ನಿಶ್ಚಿಂತಳಾಗಿರು ಎಂಬ ತತ್ವಜ್ಞಾನದಂತೆ ಇತ್ತು. ಅದಕ್ಕೆ ಲಿಂಗಮ್ಮನ ಬುದ್ಧಿ ಒಪ್ಪಿಕೊಂಡು ಮಣಿದರೂ ಹೃದಯ ಪ್ರತಿಭಟಿಸುತ್ತಿತ್ತು. ಅಸಹನೀಯ ವೇದನೆಯಿಂದ ಚಟಪಟಿಸುತ್ತಿತ್ತು. ಇದರ ಅರಿವು ಓಂಕಾರನಿಗೆ ಇದ್ದರೂ ತಾತ್ಕಾಲಿಕವಾಗಿ ಈ ಚಿಂತನೆಯ ವಾಹಿನಿಯನ್ನು ಬೇರೆಡೆಗೆ ಹರಿಸಬೇಕಾಗಿತ್ತು. ಕೈಗೆ ಸಿಗಲಾರದ ವಸ್ತುವಿಗಾಗಿ ಅತ್ತತ್ತು ಮಗುವಿಗೆ ಉಸಿರು ಕಟ್ಟಿದಾಗ ಅದರ ಚಿತ್ತವನ್ನು ಬೇರೆಡೆ ಹರಿಸಬೇಕಾಗುವುದಷ್ಟೆ. ಓಂಕಾರನು ಮತ್ತಷ್ಟು ಮೃದುವಾಗಿ ಮಮತೆಯಿಂದ ಆಕೆಯ ತಲೆಯನ್ನು ತಟ್ಟಿ ನುಡಿದ. ಲಿಂಗಾ, ನನಗೆ ಒಮ್ಮೊಮ್ಮೆ ಇದೇ ಒಳಿತೆನಿಸುತ್ತದೆ. ನೋಡು, ನಾವೇ ಮಕ್ಕಳನ್ನು ಹೆತ್ತಿದ್ದರೆ ನೋವು ನಲಿವು ಎರಡೂ ಸಿಕ್ಕುತ್ತಿದ್ದವು. ಅಂದರೆ ಅವುಗಳ ಅಳು ನಗು ಎರಡನ್ನೂ ಕೇಳಬೇಕಾಗುತ್ತಿತ್ತು. ಆದರೆ ಈಗ ನೋಡು, ಕಾಮಾಕ್ಷಮ್ಮನು ತನ್ನ ಮಗಳಿಗೆ ಸಿಂಗಾರ ಮಾಡಿ ಆಡಲು ಬಿಟ್ಟಾಗ ನಾವು ಎತ್ತಿಕೊಂಡು ಮುದ್ದಿಸಿಬಿಡುತ್ತೇವೆ. ಅವೆಲ್ಲಾದರೂ ಅಳಲಾರಂಭಿಸಿದರೆ ತಾಯಿಯ ಕೈಗೆ ಒಪ್ಪಿಸಿಬಿಡುತ್ತೇವೆ. ನಮಗೆ ನಲಿವೊಂದೇ, ಹೆತ್ತವರಿಗೆ ನಲಿವು ನೋವು ಎರಡೂ. ತಾನು ನೀಡುವ ಉತ್ತರದ ಜಾಣ್ಮೆಗೆ ಮನಸ್ಸಿನಲ್ಲಿಯೇ ಬೆನ್ನು ಚಪ್ಪರಿಸಿಕೊಂಡ ಓಂಕಾರ ಲಿಂಗಮ್ಮನ ಪ್ರತಿಕ್ರಿಯೆಯನ್ನು ಗಮನಿಸಿದ. ಆಕೆಯ ತುಟಿಯ ಮೇಲೆ ಕಿರುನಗೆ ಲಾಸ್ಯವಾಡಿತು. ನುಚ್ಚು ಮಲ್ಲಿಗೆಯ ಕಂಟಿಯನ್ನು ಹಿತ್ತಲಲ್ಲಿ ನೆಟ್ಟರೆ ಹೂವಿನೊಡನೆ ಮುಳ್ಳು ಚುಚ್ಚುವುದು. ಬರೀ ಅಂಗಡಿಯಲ್ಲಿರುವ ಪುಷ್ಪ ಗುಚ್ಛವನ್ನೇ ನೋಡಿ ಆನಂದಿಸೋಣ ಎಂಬಂತಾಯಿತು ನಿಮ್ಮ ಮಾತು. ಮಕ್ಕಳಿಂದ ಆಗುವ ನೋವಿನಲ್ಲೇ ನಲಿವಿದೆ, ಅವರ ಪಾಲನೆ ಪೋಷಣೆಯಲ್ಲೇ ಸುಖವಿದೆ. ಆದರೆ ನನಗಾದರೋ ತಾಯ್ತನದ ಬಯಕೆಯ ಹೊರೆಯನ್ನು ಇಳಿಸಿಕೊಳ್ಳುವ ಮಾರ್ಗವು ಕಾಣುತ್ತಿಲ್ಲ. ಓಂಕಾರನಿಗೆ ಮುಂದಿನ ಹಾದಿ ತಿಳಿಯಲಿಲ್ಲ. ಅವನ ವಿಚಾರದ ಮಟ್ಟಕ್ಕೆ ಆಕೆ ಮುಟ್ಟಲಾರದಾಗಿದ್ದಳು. ಮಳೆಯು ಎಷ್ಟಾದರೇನಂತೆ, ಭೂಮಿಯ ಶಕ್ತಿಗನುಸಾರವಾಗಿ ನೀರು ಹಿಂಗುವುದು. ಅದೇ ರೀತಿ ಗುರುಲಿಂಗದೇವರ ಅಧ್ಯಾತ್ಮ ವಿಚಾರಧಾರೆ ಓಂಕಾರನನ್ನು ಪರಿಪಕ್ವಗೊಳಿಸಿದಷ್ಟು ಲಿಂಗಮ್ಮನನ್ನು ಪರಿಪಕ್ವಗೊಳಿಸಿರಲಿಲ್ಲ. ಮುಂದೇನು ಮಾಡಬೇಕೆಂದು ಸಂಕಲ್ಪಿಸಿರುವೆ ದೇವಿ? ಎಂದೆಂದೂ ಗುರುದೇವರ ಮುಂದೆ ನನ್ನ ಕೊರಗನ್ನು ನಿವೇದಿಸಿಕೊಂಡಿಲ್ಲ. ನಾಳೆ ಖಂಡಿತವಾಗಿಯೂ ಹೇಳುವೆ. ದೇವರೇಕೆ ನಮ್ಮ ನಿಷ್ಠೆಗೆ ಒಲಿದಿಲ್ಲ ಎಂದು ಕೇಳಿಬಿಡುವೆ. ನನ್ನನ್ನು ಅಲ್ಪಾಕಾಂಕ್ಷಿ ಎಂದರೂ ಚಿಂತೆಯಿಲ್ಲ. ನಿನ್ನಿಷ್ಟ ಚಿನ್ನ, ನಿನ್ನ ವೇದನೆ ನನಗೆ ಅರ್ಥವಾಗುವುದು. ನಾನು ಬುದ್ಧಿಯಿಂದ ತಾತ್ವಿಕ ಸಮಾಧಾನ ಹೇಳಿದರೇನಂತೆ? ನಿನ್ನ ಹೃದಯದ ತುಡಿತ ಮಿತಿಮೀರಿದೆ. ಬದುಕು ಕೇವಲ ಬುದ್ಧಿ ಕಿರಣಗಳಿಂದ ಬೆಳೆಯದು. ಅದು ಭಾವ ರಸಗಂಗೆಯನ್ನುಂಡು ಬೆಳೆವ ರಸಪೂರ್ಣ ವೃಕ್ಷದಂತೆ. ನಿನ್ನ ಅನನ್ಯ ಬೇಡಿಕೆ ನಿನ್ನನ್ನು ರಕ್ಷಿಸೀತು. ಆದರೆ ನಾನಂತೂ ದೇವನಲ್ಲಿ ಭಕ್ತಿಯ ಕೈಕೂಲಿ ಕೇಳಲಾರೆ. ಓಂಕಾರ ನುಡಿದ. ಒಳ್ಳಿತು, ನಾನೇ ಕೇಳುವೆ. ಹೀಗೆ ಸಂವಾದ ನಡೆದಿತ್ತು ಪತಿ ಪತ್ನಿಯರಲ್ಲಿ ಉಡುತಡಿ ಪಟ್ಟಣದ ಸಭ್ಯಹರದ ಓಂಕಾರ ಶೆಟ್ಟಿಯ ಮನೆಯಲ್ಲಿ. ಶರಣು ಶರಣಾರ್ಥಿ.